ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ರುಚಿಯಾದ ಒಂದು ಜ್ಯೂಸ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಕಲ್ಲಂಗಡಿ ಹಣ್ಣಿನ ಜ್ಯೂಸ್. ಒಂದು ಕಲ್ಲಂಗಡಿ ಹಣ್ಣನ್ನು ತಗೊಂಡಿದ್ದೇನೆ, ಅದನ್ನೀಗ ಕಟ್ ಮಾಡುವ. ತುಂಬಾ ಕೆಂಪು ಕಲರ್ ಉಂಟು. ಇದರಲ್ಲಿ ದೊಡ್ಡ ದೊಡ್ಡ ಬೀಜ ಇದ್ದದನ್ನೆಲ್ಲ ತೆಗಿಬೇಕು. ಈಗ ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರ ಸಿಪ್ಪೆಯನ್ನು ಕೂಡ ಎಸಿಬಾರ್ದು, ಅದರದ್ದು ದೋಸೆ ಮಾಡಲಿಕ್ಕೂ ಆಗ್ತದೆ. ಕಲ್ಲಂಗಡಿ ಸಿಪ್ಪೆಯ ದೋಸೆ ಹೇಗೆ ಮಾಡೋದು ಅಂತ ಆ ವಿಡಿಯೋ ಕೂಡ ಹಾಕಿದ್ದೇನೆ, ಅದನ್ನು ಕೂಡ ನೋಡಿ. ಈಗ ನಾನು ಇದರ ಬೀಜ ತೆಗೆದು ತಂದಿದ್ದೇನೆ. ಈಗ ಈ ಥರ ಕಟ್ ಮಾಡಿದ್ದೇನೆ ನೋಡಿ, ಬೀಜ ಎಲ್ಲ ತೆಗೆದಿದ್ದೇನೆ. ಒಂದೊಂದು ಬಿಳಿಯ ಬೀಜ ಇದ್ದದ್ದು ಮಾತ್ರ ಉಂಟು ನೋಡಿ, ಕಪ್ಪು ಬೀಜ ಎಲ್ಲ ತೆಗೆದಿದ್ದೇನೆ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದರಲ್ಲಿ ಕಲ್ಲಂಗಡಿ ಹಣ್ಣನ್ನು ಹಾಕ್ಕೊಳ್ಳಿ. ಕಲ್ಲಂಗಡಿ ಹಣ್ಣು ತುಂಬಾ ಸಿಹಿ ಇರ್ತದೆ, ಹಾಗೆ ಸಕ್ಕರೆ ಪ್ರಮಾಣ ನಿಮಗೆ ಬೇಕಾದಷ್ಟು ನೀವು ಹಾಕ್ಕೊಳ್ಳಿ. ತುಂಬ ಸಿಹಿ ಮಾಡುವ ಅಗತ್ಯ ಇಲ್ಲ. ಹಾಗೆ ಒಂದು ಸ್ವಲ್ಪ ಪುದೀನ ಸೊಪ್ಪು, ಮೆಣಸಿನ ಅರ್ಧ ಚಮಚ ಆಗುವಷ್ಟು ಕಾಳು ಮೆಣಸಿನ ಪುಡಿಯನ್ನು ಹಾಕಿದ್ದೇನೆ. ಈಗ ಚೆನ್ನಾಗಿ ರುಬ್ಬಿಕೊಂಡು ತರಬೇಕು. ಜ್ಯೂಸರಲ್ಲಿ ಆದರೆ ಚೆನ್ನಾಗಿ ರುಬ್ಲಿಕ್ಕೆ ಆಗ್ತದೆ ನೋಡಿ, ಮಿಕ್ಸರಲ್ಲಿ ಅಷ್ಟು ಚೆನ್ನಾಗಿ ರುಬ್ಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ತುಂಡು ತುಂಡು ಉಳಿತದೆ ನೋಡಿ. ಈಗ ಒಂದು ಪಾತ್ರೆಯಲ್ಲಿ ಇದನ್ನು ಗಾಳಿಸಿಕೊಳ್ಬೇಕು. ಇದಕ್ಕೆ ಒಂದು 2 ಐಸ್ ಕ್ಯೂಬ್ ಹಾಕ್ಕೊಂಡು ಕುಡಿದ್ರೆ ತುಂಬಾನೇ ತಂಪಾಗಿ ಚೆನ್ನಾಗಿ ಆಗ್ತದೆ ನೋಡಿ. ಇಲ್ಲ ಇದ್ರೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟು ಕೂಡ ಕುಡಿಬಹುದು ನೋಡಿ. ಇದು ಮಿಕ್ಸರಲ್ಲಿ ರುಬ್ಬಿದ ಕಾರಣ ಸರಿಯಾಗಿ ಜ್ಯೂಸ್ ಆಗಲಿಲ್ಲ, ಇನ್ನೊಂದು ಸಾರಿ ನಾನು ರುಬ್ತೇನೆ. ಈ ಥರ ಮಾಡಿ ಚೆನ್ನಾಗಿ ಗಾಳಿಸಿಕೊಳ್ಬೇಕು. ಕಲ್ಲಂಗಡಿ ಹಣ್ಣು ತುಂಬಾನೇ ನೀರು ಬಿಡ್ತದೆ, ಹಾಗಾಗಿ ನಾನು ನೀರು ಹಾಕಲಿಲ್ಲ. ಹಾಗೆ ಸಕ್ಕರೆ ಕೂಡ ಇಲ್ಲಿ ಆಪ್ಷನಲ್, ಬೇಕಿದ್ರೆ ಹಾಕ್ಕೊಳ್ಳಿ. ಸಕ್ಕರೆ ಹಾಕೋದ್ರಿಂದ ಸ್ವಲ್ಪ ಸಿಹಿ ಇರ್ತದೆ ಅಂತ ಅಷ್ಟೇ. ಅರ್ಧ ಲಿಂಬೆ ರಸ ಹಾಕ್ಕೊಳ್ತಾ ಇದ್ದೇನೆ. ರಸ ಮತ್ತು ಪುದೀನ ಹಾಕೋದ್ರಿಂದ ಇದಕ್ಕೆ ಒಳ್ಳೆಯ ಫ್ಲೇವರ್ ಇರ್ತದೆ, ರುಚಿ ಕೂಡ ತುಂಬಾನೇ ಚೆನ್ನಾಗಿ ಆಗ್ತದೆ. ಈಗ ನಾನು ಲಿಂಬೆ ಹಣ್ಣನ್ನು ಹಿಂಡಿದ್ದೇನೆ. ಈಗ ಇದನ್ನು ಸರ್ವ್ ಮಾಡುವ. ಈಗ ನಮ್ಮ ರುಚಿಯಾದ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ರೆಡಿ ಆಯಿತು. ಈ ಥರದ ಜ್ಯೂಸ್ ಮಾಡಿದರೆ ನೀವು ಒಂದು ಗ್ಲಾಸ್ ಜ್ಯೂಸ್ ಕುಡಿಯುವ ಬದಲು 4 ಗ್ಲಾಸ್ ಜ್ಯೂಸ್ ಕುಡಿಯುವಿರಿ ನೋಡಿ, ಅಷ್ಟು ರುಚಿ ಆಗ್ತದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.